ಶ್ರೀ ರುದ್ರಸ್ವಾಮಿ ಉಚಿತ ಪ್ರಸಾದ ನಿಲಯಕ್ಕೆ ಭೂದಾನ ಮಾಡಿದ ದಿವಂಗತ ಶ್ರೀ ಯಮನಪ್ಪ ವೀರಭದ್ರಪ್ಪ ಚಿಟಗಿ ಮತ್ತು ಹಿರೇಹೀರಮ್ಮ ಗಂಡ ಚಂಗಲಮ್ಮ ಕನಕಗಿರಿ ಇವರುಗಳ ಪುಣ್ಯ ಸ್ಮರಣೆ ಕಾರ್ಯಕ್ರಮ ಹಾಗೂ ವಿದ್ಯಾರ್ಥಿಗಳಿಗೆ ಶುದ್ಧ ನೀರು ಕುಡಿಯುವ ಘಟಕ ಉದ್ಘಾಟನೆ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಚನ್ನಮಲ್ಲ ಮಹಾಸ್ವಾಮಿಗಳು, ತಾಲೂಕು ದಂಡಾಧಿಕಾರಿಗಳಾದ ವಿಶ್ವನಾಥ್ ಮುರುಡಿ, ಆಡಳಿತ ಮಂಡಳಿಯ ಸದಸ್ಯರು ಮತ್ತು ವಾಗೇಶ್ ಹಿರೇಮಠ್, ಸದಾ ಸಾಂಗಡಿ, ಮೃತ್ಯುಂಜಯ ಸ್ವಾಮಿ ಬೋಸನೂರ ಮಠ, ವಿಜಯವಾಸ್ಕರ್ ರೆಡ್ಡಿ, ಇನ್ನು ಅನೇಕ ಪ್ರಮುಖರು ಹಾಗೂ ನಿಲಯದ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿಗಾರ ಗೌತಮ್ ಯಾದವ್.
ವಾರಸುದಾರ ಬೇಕು ಅಂತ ಕೇಳ್ತಾರೆ. ಅವಾಗ ಅಜ್ಜಾರ್ ಅಂತಾರೆ, ನಿನ್ನ ಹೆಸರು ಉಳ್ಯಾಕೆ ನಿನ್ನ ವಾರಸುದಾರ ಒಬ್ಬ ಆದ್ರೆ ಸಾಕಾಗಿಲ್ಲ, ನೀವು ಒಬ್ಬವನ್ನ ನೋಡ್ಕೊಂಡ್ರೆ ಅವ್ನು ಚಲೋ ಹುಡ್ತಾನೋ ಹೆಂಗ್ ಹುಡ್ತಾನೋ ಏನಾಗ್ತಾನೋ ನಿನ್ನ ನೋಡ್ತಾನೋ ಇಲ್ಲೋ ನಿಮ್ಮ ಮಟ್ಟದ ಹೆಸರು ಉಳಿಸ್ತಾನೋ ಇಲ್ಲೋ ಗೊತ್ತಿಲ್ಲ, ನೀನು ಒಬ್ಬವನಿಗೆ ಯಾಕೆ ತಂದೆದ ಮಕ್ಕಳಿಗೆ ನೀನು ತಂದೆ ಆಗುವಂತ ಕೆಲಸ ಮಾಡುವಂತ ತಿಳ್ಕೊಂಡು ಅವನಿಗೆ ಶಿಕ್ಷಣದ ಕಲ್ಪನೆಯನ್ನು ಕೊಡ್ತಾರೆ. ಒಂದು ಸಂಸ್ಥೆಯನ್ನು ತೆಗಿ, ಶಿಕ್ಷಣವನ್ನು ತೆಗಿ ಅಂದಾಗ ಅಲ್ಲಿ ಅವ್ರ ಜೊತೆಗೆ ಒಂದು 6 ಜನ ಸೇರ್ಕೊಂತಾರೆ. ಅವರನ್ನ KLE ಸಂಸ್ಥೆಯವರು ಸಪ್ತ ಋಷಿಗಳು ಅಂತ ಕರೀತಾರೆ. ಅವರಷ್ಟು ಸೇರಿಕೊಂಡು KLE ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಅದ್ರ ಜೊತೆಗೆ ಇಲ್ಲಿ ಹಾನಗಲ್ ಮಹಾಸ್ವಾಮಿಗಳು ಮಾಡಿರ್ತಕ್ಕಂಥ ನಮ್ಮ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಬಳ್ಳಾರಿಯ ದೇಶದ ವಿದ್ಯಾ ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿಯ ಶರಣಬಸವೇಶ್ವರ ಮಠ ಜವಾಬ್ದಾರಿಯನ್ನು ತಗೊಂಡು ಸರ್ಕಾರಕ್ಕೆ ಸಹಾಯವನ್ನು ನಿಂತು ಎಲ್ಲಿ ನಿಂತ್ಕೊಳ್ತಾರೆ. ಅಷ್ಟು ನಿಂತ್ಕೊಂಡು ಅನ್ನೋ ಕಾರಣಕ್ಕಾಗಿಯೇ ಇವತ್ತು ನಮ್ಮ ಕರ್ನಾಟಕ ಬೇರೆಲ್ಲ ದೇಶದ ರಾಜ್ಯಗಳಿಗಿಂತ, ರಾಜ್ಯದ ಎಲ್ಲ ಬೇರೆ ರಾಜ್ಯಗಳಿಗಿಂತ ಅತಿ ಹೆಚ್ಚು ಶಿಕ್ಷಣ ರಂಗದಲ್ಲಿ, ಅದರಲ್ಲೂ ಶಿಕ್ಷಣ ಜೊತೆಗೆ ಸಂಸ್ಕಾರದ ರಂಗದಲ್ಲಿ ನಮ್ಮ ಕರ್ನಾಟಕದ ಜನತೆ ಐತೆ ಅಂದರೆ ಅದರಲ್ಲಿ ಹೆಚ್ಚಿನ ಪಾಲು ಮಠಗಳ ಪಾತ್ರ ದೊಡ್ಡದಿದೆ. ಆ ಮಠಗಳು ಹೆಂಗ್ ನಡೆದವು ಅಂತಂದ್ರೆ ಅಲ್ಲಿರ್ತಕ್ಕಂಥ ಮಠಾಧೀಶರ ಜೋಡಿಗೆಯ ಮೂಲಕ ನಡೆದಿದೆ. ಅದರಲ್ಲಿ ದೊಡ್ಡ ಪಾತ್ರ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂದ್ರೆ ಹಾನಗಲ್ ಕುಮಾರ ಮಹಾಸ್ವಾಮಿಗಳ ದೊಡ್ಡ ಪಾತ್ರ ಇದೆ. ಅವರು ಸಂಘಟನೆ ಮಾಡಿ, ಸಮಾಜವನ್ನು ಸಂಘಟನೆ ಮಾಡಿ, ಇಲ್ಲಿ ಶಿಕ್ಷಣದ ವ್ಯವಸ್ಥೆ ಕೊರತೆ ಇದೆ, ಉಳಿದೆಲ್ಲ ಮೂಲ ಸೌಕರ್ಯಗಳ ಕೊರತೆ ಇದೆ ಅಂತ ತಿಳ್ಕೊಂಡು ಆವಾಗಿನ ಕಾಲದಲ್ಲಿ ಪ್ರಪ್ರಥಮ ಮಹಿಳಾ ಶಾಲೆ ಅಂದ್ರೆ ಆ ದೂರದೃಷ್ಟಿ ಇಟ್ಕೊಂಡಿರ್ತಕ್ಕಂಥ ಮಠಾಧೀಶರು ಮಾಡಿರ್ತಕ್ಕಂಥ ಕೆಲಸದ ಪರಿಣಾಮವಾಗಿ ಇವತ್ತು KLE ಸಂಸ್ಥೆ ಬೆಳೆದು ನಿಂತದೆ. ಅದಕ್ಕೆ ಮೊದಲ ಇಟ್ಟಂಗಿಯನ್ನು ಇಟ್ಟವ್ರು ಯಾರು ಅಂತಂದ್ರೆ ಹಾನಗಲ್ ಕುಮಾರಸ್ವಾಮಿಗಳು. ಯಾಕೆ ಅದು ಬರ್ತದೆ ಅಂತಂದ್ರೆ ಸಿರ್ಸಂಗಿ ಲಿಂಗರಾಜರು ಅಂತ ಬರ್ತಾರೆ. ಸಿರ್ಸಂಗಿ.